ನ್ಯಾಯಾಲಯಗಳಲ್ಲಿ ಅಪರಾಧ ಸಾಬೀತಾದ ಮೇಲೆ ತೀರ್ಪನ್ನು ನ್ಯಾಯಾಧೀಶರು ನಿರ್ಧರಿಸ್ತಾರೋ ಅಥವಾ ರಾಜಕಾರಣಿಗಳು ನಿರ್ಧರಿಸ್ತಾರೋ ಅನ್ನೋದು ಒಂದು ಯಜ್ಞ ಪ್ರಶ್ನೆ. ನಮಸ್ಕಾರ, ನಾನು ನಿಮ್ಮ ಕನ್ನಡ ಶಫಿ, ಕರ್ನಾಟಕ ಪ್ರಜಾಪರ ವೇದಿಕೆ ರಾಜ್ಯಾಧ್ಯಕ್ಷರು. ಏನು ಹುಬ್ಬಳ್ಳಿಯಲ್ಲಿ ನೇಹ ಕೊಲೆ ಪ್ರಕರಣ ಇಡೀ ರಾಜ್ಯದಾದ್ಯಂತ ನಮ್ಮ ಕನ್ನಡ ಮನಸ್ಸುಗಳು ಕಂಬನಿಯನ್ನು ಸುರಿಸ್ತಾ ಇದ್ದಾರೆ. ಎಲ್ಲೋ ಒಂದು ಕಡೆ ಇದು ಪ್ರತಿಯೊಬ್ಬ ಕುಟುಂಬಕ್ಕೂ ನೋವು ತರಂಥ, ಕನ್ನಡ ಮನಸ್ಸುಗಳ ಕುಟುಂಬಗಳಿಗೂ ನೋವು ತರಂಥ ವಿಚಾರ. ಈಗ ಅವನು ಕೊಲೆ ಮಾಡಿರೋದು, ಆ ಮನುಷ್ಯ ಫಯಾಜ್ ಅನ್ನೋನು ಕೊಲೆ ಮಾಡೋದು ಸಾಬೀತಾದ್ಮೇಲೆ ಯಾಕೆ ಅವನ್ನ ಇಟ್ಕೊಂಡು ಸಾರ್ವಜನಿಕವಾಗಿ ಗಲ್ ಶಿಕ್ಷೆ ಆಗಬೇಕು ಅಥವಾ ಏನೋ ಎನ್ಕೌಂಟ್ರ್ ಅಂತ ಏನು ಧ್ವನಿ ಎತ್ತಿದ್ದಾರೆ ನಮ್ಮ ಕನ್ನಡ ಮನಸ್ಸುಗಳು, ಎನ್ಕೌಂಟ್ರ್ ಆದರೂ ಮಾಡಬೇಕು ಸಾರ್ವಜನಿಕವಾಗಿ. ಹಾಗೆ ಇದೇ ಅಂತಲ್ಲ, ಕಳೆದ ಸರ್ಕಾರಗಳಲ್ಲಿ ಸಮೇತನೂ ಏನು ಅತ್ಯಾಚಾರ ಪ್ರಕರಣ ಆಗಿರ್ಬೋದು ಅಥವಾ ಕೊಲೆ ಪ್ರಕರಣಗಳಾಗಿರ್ಬೋದು, ಏನೋ ಲವ್ ಜಿಹಾದ್ ಅಥವಾ ಏನೋ ಪ್ರೀತಿ ಪ್ರೇಮ ಅನ್ನೋ ವಿಚಾರದಲ್ಲಿ ಹುಡುಗಿರಿಗಾಗಿ ಅಥವಾ ಹುಡುಗರಿಗಾಗಿ ಈ ಕೊಲೆ ಪ್ರಯತ್ನ ಅಥವಾ ಕೊಲೆಗಳು, ಅತ್ಯಾಚಾರಗಳು ನಡೆದಿರ್ತಕ್ಕಂಥ ಪ್ರಕರಣಗಳಲ್ಲಿ ಸಾಬೀತಾಗಿರ್ತಕ್ಕಂಥ, ಅಪರಾಧ ಸಾಬೀತಾಗಿರ್ತಕ್ಕಂಥ ವ್ಯಕ್ತಿಗಳಿಗೆ ಸಾರ್ವಜನಿಕವಾಗಿ ಗಲ್ ಶಿಕ್ಷೆ ಕೊಡಬೇಕು. ಹಾಗೆ ಅಥವಾ ಎನ್ಕೌಂಟರ್ ಆದರೂ ಮಾಡಬೇಕು. ಒಂದು ಸಲ ಈ ಥರ ಮಾಡಿದಾಗ ಮುಂದಿನ ದಿನಗಳಲ್ಲಿ ಯಾರಾದರೂ ಆ ಒಂದು ತಪ್ಪು ಆಲೋಚನೆ ಮಾಡೋದಕ್ಕೂ ಭಯ ಬೀಳಬೇಕು. ಇದು ನಮ್ಮ ವಾದ ಇದು. ಮತ್ತೆ ನಮ್ಮ ಇದು ಒಂದು ತೀವ್ರವಾಗಿ ಖಂಡಿಸ್ತೀವಿ. ಇಂಥ ವ್ಯಕ್ತಿಗಳಿಗೆ ಸಾರ್ವಜನಿಕ ಗಲ್ಲು ಶಿಕ್ಷೆ ಆಗಬೇಕು. ನೇಹ ಅಂತ ನೂರಾರು ಹೆಣ್ಮಕ್ಳಿಗೆ, ನೂರಾರು ಮಹಿಳೆಯರಿಗೆ ಮುಂದಿನ ದಿನಗಳಲ್ಲಿ ಈ ಥರ ಆಗಬಾರ್ದು ಅನ್ನೋದೇ ನಮ್ಮ ಉದ್ದೇಶ. ಈ ಕೂಡಲೇ ತಾವು ಆತನಿಗೆ ಸಾರ್ವಜನಿಕ ಗಲ್ಲು ಶಿಕ್ಷೆ ಮಾಡಬೇಕು ಅಂತ ಹೇಳ್ಬಿಟ್ಟು ಕೇಳ್ತಾ ನಾನು ಮಾತು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ. ಎಲ್ಲರಿಗೂ ನಮಸ್ಕಾರ.